ಸ್ನೇಹಿತರೆ ನಮಸ್ಕಾರ. Stock market in Kannada beginners ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲನೇದಾಗಿ ಡಿಸ್ಕ್ಲೈಮರ್, ಈ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಮಾಹಿತಿಗಳು ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹೆಚ್ಚಿನ ವಿಚಾರಗಳನ್ನು ನೀವು ತಿಳಿದು ಮುಂದಿನ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕಾಗುತ್ತೆ. ಸ್ನೇಹಿತರೆ, ಇವತ್ತು ನಾವು H D F C bank stock ಬಗ್ಗೆ ನೋಡೋಣ. ಸದ್ಯಕ್ಕೆ H D F C bank ಶೇರಿನ ಬೆಲೆ ಸಾವಿರದ ಐನೂರ ಹದಿನೆಂಟು ರೂಪಾಯಿ. ಸ್ನೇಹಿತರೆ, ಈ ಒಂದು ಸ್ಟಾಕಿನ ಒಂದು ಗ್ರೋತನ್ನು ನೋಡೋಣ. ಆಲ್ ನೋಡಿ, ಪೂರ್ತಿ H D F C bank ಯಾವ ಥರ ನೋಡಿ ಗ್ರೋತ್ ಆಗಿದೆ ಅಂದರೆ ಸುಮಾರು ಏಳು ಸಾವಿರದ ನೂರ ಐವತ್ತೊಂಬತ್ತು ಪರ್ಸೆಂಟೇಜು. ಅಂದರೆ ಇದು ಎರಡು ಸಾವಿರದ ಎರಡರಲ್ಲಿ ಇಪ್ಪತ್ತೊಂದು ರೂಪಾಯಿ ಇತ್ತು. ಇವಾಗ ಅದೇ ಶೇರಿನ ಬೆಲೆ ಸಾವಿರದ ಐನೂರ ಹದಿನೆಂಟು ಇಲ್ಲಿಗೆ. ಓಕೆ, ಐದು ವರ್ಷದಲ್ಲಿ ಯಾವ ಥರ ಆಗಿದೆ? ಸುಮಾರು ಮೂವತ್ತ್ಮೂರು ಪರ್ಸೆಂಟ್. ಹಾಗೆಯೇ ಮೂರು ವರ್ಷದಲ್ಲಿ ಎಷ್ಟು? ಎಂಟು ಪರ್ಸೆಂಟ್ ಇದೆ. ಓಕೆ, ಒಂದು ವರ್ಷದಲ್ಲಿ ಮೈನಸ್ಸಲ್ಲಿದೆ, ಹನ್ನೊಂದು ಪರ್ಸೆಂಟು ಮೈನಸ್ಸಲ್ಲಿದೆ. ಒಂದು ವರ್ಷದಿಂದ ಈ ಒಂದು ಸ್ಟಾಕ್ ಕೆಳಗಡೆ ಬಿದ್ದಿದೆ. ಹಾಗೆಯೇ ಒಂದು ವಾರದಲ್ಲಿ ಎರಡು ಪಾಯಿಂಟ್ ಮೂರು ಎಂಟು ಪರ್ಸೆಂಟಷ್ಟು ಕೆಳಗಡೆ ಬಂದಿದೆ. ಒಂದು ದಿನದಲ್ಲಿ ಕೂಡ ಕೆಳಗಡೆ ಬಂದಿದೆ. ಇದು ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಒಂದು ಗ್ರಾಫು. ಹಾಗೆಯೇ ನಾವು ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಒಂದು ಮಾರ್ಕೆಟ್ ಕ್ಯಾಪ್ ಯಾವ ಥರ ಇದೆ ಅನ್ನೋದನ್ನು ನೋಡೋಣ. ಮಾರ್ಕೆಟ್ ಕ್ಯಾಪು ಸುಮಾರು ಹನ್ನೊಂದು ಲಕ್ಷ ಐವತ್ತ್ಮೂರು ಸಾವಿರ ಕೋಟಿ, ಹನ್ನೊಂದು ಲಕ್ಷದ ಐವತ್ತ್ಮೂರು ಸಾವಿರ ಕೋಟಿ ಇರುವಂಥದ್ದು ಮಾರ್ಕೆಟ್ ಕ್ಯಾಪು. ಫೇಸ್ ವ್ಯಾಲ್ಯೂ ಒಂದಿದೆ. ಓಕೆ ಸ್ನೇಹಿತರೆ, ಈಗ ನಾವು ಪ್ರಾಫಿಟ್ ಕಡೆಗೆ ಹೋಗೋಣ. Okay, H D F C ಬ್ಯಾಂಕಿನ ಪ್ರಾಫಿಟು ಇದು ರೆವೆನ್ಯೂ, ಪಕ್ಕದಲ್ಲಿ ನೋಡಿ ಪ್ರಾಫಿಟ್ ಅಂತಿದೆ. ಓಕೆ, ಇದರಲ್ಲಿ ಕ್ವಾರ್ಟರ್ಲಿ ಪ್ರಾಫಿಟ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹದಿನೇಳು ಸಾವಿರದ ಏಳ್ನೂರ ಹದಿನೆಂಟು ಪ್ರಾಫಿಟ್ ಇದೆ. ನಾವು ಡೀಟೇಲ್ ಆಗಿ ನೋಡೋದಾದರೆ ನೋಡೋಣ. ಇಲ್ಲಿ ಕ್ವಾರ್ಟರ್ಲಿ ರಿಸಲ್ಟಲ್ಲಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ತಿಂಗಳಿಗೆ ಒಮ್ಮೆ ಬರುವಂತಹ ಕ್ವಾರ್ಟರ್ ಕ್ವಾರ್ಟರ್ಲಿ ರಿಸಲ್ಟಲ್ಲಿ ರೆವಿನ್ಯೂ ಎಂಬತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತು ಕೋಟಿ ಇದೆ. ಹಾಗೆಯೇ ನೆಟ್ ಪ್ರಾಫಿಟು ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಕೋಟಿ ಇದೆ. ಇಲ್ಲಿ ನಾವು ಕ್ವಾರ್ಟರ್ಲಿ ಗಮನಿಸೋದಾದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು ಆ ರೀತಿ ಮೂರು ಮೂರು ತಿಂಗಳಿಗೆ ನೋಡಿದರೆ ಹನ್ನೆರಡು ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿ ಇತ್ತು. ಆಮೇಲೆ ಹನ್ನೆರಡು ಸಾವಿರದ ನಲವತ್ತೇಳು ಕೋಟಿ, ಹನ್ನೊಂದು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ. ಇಲ್ಲೊಂದು ಕಡೆ ಒಂದು ಸಾವಿರ ಕೋಟಿನ ಕಡಿಮೆ ಆಗಿದೆ. ಆಮೇಲೆ ಇಲ್ಲಿ ಮತ್ತೆ ಗ್ರೋತ್ ಆಗಿದೆ. ನಾವು ಇಯರ್ಲಿ ನೋಡೋದಾದರೆ ಇಯರ್ಲಿ ಯಾವ ಥರ ಇದೆ ನೋಡಿ. ರೆವಿನ್ಯೂ ರೆವಿನ್ಯೂ ಕೂಡ ಇಲ್ಲಿ ನೋಡಿ, ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋಟಿ, ಒಂದು ಲಕ್ಷ ನಲವತ್ತೇಳು ಸಾವಿರ ಕೋಟಿ ಎರಡು ಸಾವಿರದ ಇಪ್ಪತ್ತು, ಈ ಥರ ನೋಡಿ ಸ್ವಲ್ಪ ಗ್ರೋತಲ್ಲಿ ಕಾಣಿಸ್ತಾ ಇದೆ. ಹಾಗೆಯೇ ನೆಟ್ ಪ್ರಾಫಿಟ್ ನೋಡೋದ್ರೆ ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೆರಡು ಸಾವಿರದ ನಾನ್ನೂರ ನಲವತ್ತಾರು ಕೋಟಿ ಇದೆ, ಇಪ್ಪತ್ತೇಳು ಸಾವಿರ, ಮೂವತ್ತೊಂದು ಸಾವಿರ, ಮೂವತ್ತೆಂಟು, ನಲವತ್ತಾರು ಸಾವಿರ, ಈ ಥರ ಗ್ರೋತನ್ನು ನೋಡ್ಬೋದು. ಓಕೆ ಸ್ನೇಹಿತರೆ, ಈಗ ನಾವು ಟರ್ಮಿನಲ್ ಚಾರ್ಟ್ಗೆ ಹೋಗೋಣ. ಓಕೆ, ಟರ್ಮಿನಲ್ ಚಾರ್ಟ್ನಲ್ಲಿ ಏನೇನು ವಿಷಯಗಳನ್ನ ನೋಡ್ಬೋದು ನೋಡಿ. ಇದೆಲ್ಲ ಸುಮ್ಮನೆ ನಾವು ನೋಡ್ತಾ ಇರುವಂಥದ್ದು. ಓಕೆ, ಮೊದಲಿಗೆ ಡೇ ಕ್ಯಾಂಡಲ್ ಹಾಕೋಣ. ಓಕೆ, ಡೇ ಕ್ಯಾಂಡಲ್ನಲ್ಲಿ ಏನಿದೆ? ಡೇ ಕ್ಯಾಂಡಲಲ್ಲಿ ಸದ್ಯಕ್ಕೆ ಬೇರಿಶಲ್ಲಿದೆ, ಅಂದರೆ ಸ್ಟಾಕ್ ಪ್ರೈಸು ಕೆಳಗಡೆ ಬರ್ತಾ ಇದೆ, ಸ್ವಲ್ಪ ಜನ ಸೆಲ್ ಮಾಡ್ತಾ ಇದ್ದಾರೆ. ಓಕೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಜನ ಸೆಲ್ ಮಾಡ್ತಿದ್ದಾರೆ, ಹಂಗೆ ಡೌನ್ ಬರ್ತಾ ಇದೆ. ಓಕೆ, ಎಲ್ಲಿ ತನಕ ಹೋಗಿತ್ತು? ಸದ್ಯಕ್ಕೆ ಸಾವಿರದ ಐನೂರ ಐವತ್ನಾಲ್ಕು ಅಂತ ಇಟ್ಕೊಳ್ಳೋಣ, ಸಾವಿರದ ಐನೂರ ಹದಿನೆಂಟು, ಅಲ್ಲಿಂದ ನಾಲ್ಕು ದಿನ ಕಂಟಿನ್ಯೂ ಡೌನ್ ಬಂದಿದೆ. ನೆಕ್ಸ್ಟು ಇಲ್ಲಿಂದ ನೋಡೋದಾದ್ರೆ ನೋಡಿ, ಕಂಟಿನ್ಯೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ದಿನ ಪ್ಲಸ್ಸಲ್ಲಿ ಹೋಗಿದೆ ನೋಡಿ. ಇದು ಡೇ ಡೇ ಒಂದು ಕ್ಯಾಂಡಲ್ ಇತ್ತೀಚೆದು. ಹಾಗೆ ನಾವು ಇನ್ನೂ ಎಚ್ ಡಿ ಎಫ್ ಸಿಯ ಇನ್ನೂ ಮಾಹಿತಿ ನೋಡೋದಾದ್ರೆ ನೋಡಿ, ಇಲ್ಲಿ ಟಾಪ್ಗೆ ಹೋಗಿದ್ದು ಯಾವಾಗ? ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೆಂಟರಲ್ಲಿ ಟಾಪ್ ಹೋಗಿತ್ತು. ಆಮೇಲೆ ಹಂಗೆ ಡೌನ್ಗೆ ಬಂದು ಈಗ ಇಲ್ಲಿ ಬಂದು ನಿಂತ್ಕೊಂಡಿದೆ. ಓಕೆ ಸ್ನೇಹಿತರೆ, ಈಗ ಒಂದು ಮಂತ್ಲಿ ಕ್ಯಾಂಡಲ್ ಹಾಕಿ ನೋಡೋಣ. ಮಂತ್ಲಿ ಕ್ಯಾಂಡಲಲ್ಲಿ ಯಾವ ಥರ ತೋರಿಸ್ತಾ ಇದೆ ಈ ಸ್ಟಾಕ್. ಓಕೆ, ಮಂತ್ಲಿಯಲ್ಲಿ ನಾವು ನೋಡೋದ್ರೆ ಇಲ್ಲೊಂದು ಲೋ ಮಾಡಿದೆ ನೋಡಿ, ಯಾವಾಗ? ಏಳ್ನೂರ ಇಪ್ಪತ್ನಾಲ್ಕು ಪ್ರೈಸ್ ಏಳ್ನೂರ ಇಪ್ಪತ್ನಾಲ್ಕು ತೋರಿಸ್ತದೆ. ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತು, ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಅಂದರೆ ಇವಾಗ ಇಪ್ಪತ್ನಾಲ್ಕನೇ ಇಸ್ವಿ ಅಲ್ವಾ, ಒಂದು ಮೂರು ಮೂರು ವರ್ಷ ಕಳೆದಿದೆ. ಮೂರು ವರ್ಷದಲ್ಲಿ ನೋಡಿ ಏಳ್ನೂರ ಇಪ್ಪತ್ನಾಲ್ಕರಲ್ಲಿ ಇದ್ದಂಥ ಶೇರು ಇವಾಗ ಸಾವಿರದ ಐನೂರ ಹದಿನೆಂಟಕ್ಕೆ ಬಂದಿದೆ. ಅಂದರೆ ಇಲ್ಲಿಂದ ಓವರಾಲ್ ಆಗಿ ಗ್ರೋತಲ್ಲಿದೆ ಅಂತ ಅರ್ಥ. ಓಕೆ, ಮಂತ್ಲಿ ಕ್ಯಾಂಡಲ್ ನೋಡೋದಾದ್ರೆ ಇವಾಗ ಬುಲ್ಲಿಶ್ ಇದೆ. ಓಕೆ, ನಮಗೆ ಡೇ ಕ್ಯಾಂಡಲಲ್ಲಿ ಬೇರಿಶ್ ಕಾಣಿಸ್ತೈತಲ್ವಾ, ಬೇಕಾದ್ರೆ ಇನ್ನೊಂದ್ಸಲ ನೋಡೋಣ. ಡೇ ಕ್ಯಾಂಡಲಲ್ಲಿ ಬೇರಿಶ್ ಇತ್ತು, ಮಂತ್ಲಿ ಕ್ಯಾಂಡಲಲ್ಲಿ ಬುಲ್ಲಿಶ್ ಕಾಣ್ತಾ ಇದೆ. ಓಕೆ, ಅಂದರೆ ಸ್ವಲ್ಪ ಬೇರಿಶ್ ಕಡೆಗೆ ಬರ್ತಾ ಇದೆ ಡೇ ಕ್ಯಾಂಡಲ್, ಆದರೆ ಓವರ್ ಆಲ್ ಆಗಿ ಇದು ಬುಲ್ಲಿಶಲ್ಲಿದೆ ಮಂತ್ಲಿ ಕ್ಯಾಂಡಲಲ್ಲಿ. ವೀಕ್ಲಿಯಲ್ಲಿ ನೋಡೋದಾದ್ರೆ ಯಾವ ಥರ ಕಾಣಿಸ್ತಿದೆ? ವೀಕ್ಲಿಯಲ್ಲಿ ಎರಡು ವಾರ ಕಂಟಿನ್ಯೂ ಆಗಿ ಬೈಯಿಂಗ್ ಆಗಿದೆ ಮತ್ತು ಸೆಲ್ಲಿಂಗ್ ಇದೆ. ನೋಡೋಣ, ಈ ಥರ ನಾವು ಸ್ವಲ್ಪ ನೋಡ್ತಾ ಇರಬೇಕು. ಈಗ ನೋಡಿ ಸ್ನೇಹಿತರೆ, ನಾನು ಯಾವುದೇ ಸ್ಟಾಕ್ಗಳಲ್ಲಿ ಇತ್ತೀಚೆಗೆ ಎಲ್ಲೂ ಇನ್ವೆಸ್ಟ್ ಮಾಡಿಲ್ಲ. ನಾನು ಟೂ ತೌಸಂಡ್ ನೈನ್ಟೀನಿಂದ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಿರಂತರವಾಗಿ ಅಭ್ಯಾಸ ಮಾಡ್ತಾನೆ ಇದ್ದೀನಿ. ಸಾಕಷ್ಟು ಸಲ ಹಣ ಹಾಕಿ ಹಣ ಕಳ್ಕೊಂಡಿದ್ದೀನಿ, ತುಂಬ ತುಂಬ ಹಣ ಕಳ್ಕೊಂಡಿದ್ದೀನಿ ನಾನು. ಕಳ್ಕೊಂಡ ಮೇಲೆ ಏನೇನು ನೋಡಬೇಕು, ಏನೇನು ಮಾಡಬೇಕು ಅನ್ನೋದು ಗೊತ್ತಾಗಿದೆ. ಸದ್ಯಕ್ಕೆ ನಾನು ಯಾವುದೇ ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಯಾವಾಗಾದರೂ ನನ್ನ ಹತ್ರ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಏನೇ ದುಡ್ಡು ಸೇವಿಂಗ್ ಆದರೂ ನಾನು ಸ್ಟಾಕ್ ಮಾರ್ಕೆಟಲ್ಲಿ ಹಾಕ್ತೀನಿ. ಸದ್ಯಕ್ಕೆ ನಾನು ನಿಮಗೆ ಜಸ್ಟ್ ಇದನ್ನೆಲ್ಲ ನೋಡಿ ಅಂತ ಹೇಳ್ತಿರುವಂಥದ್ದು. ಇದು ಕಲಿಯೋದ್ರಲ್ಲಿ ಯಾವುದೇ ತಪ್ಪಿಲ್ವಲ್ಲ. ಯಾವಾಗ ದುಡ್ಡು ಇರುತ್ತೆ ಆವಾಗ ಒಳ್ಳೆ ಟೈಮ್ನಲ್ಲಿ ಒಳ್ಳೆ ಒಳ್ಳೆ ಸ್ಟಾಕ್ಗಳಲ್ಲಿ ನಾವು ಅಮೌಂಟನ್ನು ಹಾಕ್ಬೋದು. ಜಸ್ಟ್ ಇದನ್ನು ನೋಡ್ತಾ ಇರಬೇಕು. ನೋಡಿ, ದಿನಕ್ಕೆ ಐದರಿಂದ ಹತ್ತು ನಿಮಿಷ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಂತ ಭಾವಿಸಿದ್ದೀನಿ. ಎಲ್ಲರೂ ಒಳ್ಳೇದಾಗುತ್ತೆ ನೋಡಿ, ಜೊತೆಲೇ ಹೋಗೋಣ. ಓಕೆ, ಈಗ ನಾನು ಕೂಡ ಸ್ಟಾಕ್ ಮಾರ್ಕೆಟ್ ಜರ್ನಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಸುಮಾರು ಟೂ ತೌಸಂಡ್ ನೈನ್ಟೀನಿಂದ ಇಲ್ಲಿ ತನಕ ಬಂದಿದ್ದೀನಿ. ಹಾಗೆಯೇ ಗೊತ್ತಿಲ್ಲದೆ ಇರೋರು ಅವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಮ್ಮಿಂದ ಏನು ಕಲಿಯೋಕ್ಕಾಗುತ್ತೆ ಅದು ಕಲೀಲಿ ಅಂತೇಳಿ ಈ ರೀತಿ ಒಂದು ಪ್ರಯತ್ನ ಪಡ್ತೀನಿ ಅಷ್ಟೇ. ತುಂಬ ಗೊತ್ತಿರೋರೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಮಾಡಿರ್ತಾರೆ ಸ್ನೇಹಿತರೆ, ಅದೊಂದು ಮಾತು ಮಾತ್ರ ನಾನು ಹೇಳ್ತೀನಿ. ಆದರೆ ಅವ್ರು ನಮ್ಗೆ ಯಾರಿಗೂ ಹೇಳಿರಲ್ಲ, ಬಟ್ ಹೇಳೋದಕ್ಕೆ ಅವ್ರಿಗೆ ಅವಕಾಶ ಕೂಡ ಸಿಕ್ಕಿರೋದಿಲ್ಲ. ಹಾಗಾಗಿ ಅವ್ರು ತಪ್ಪಲ್ಲ ಅಂತ ಅಂದ್ಕೊಳ್ಳೋಣ. ಕೆಲವರು ನಮಗೆ ಇದನ್ನು ಹೇಳೋದಿಲ್ಲ, ಅವರೆಲ್ಲ ದುಡ್ಡು ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿ ಲಕ್ಷಗಟ್ಟಲೆ ದುಡ್ದಿರ್ತಾರೆ, ದುಡಿದು ದುಡಿದು ಸೇವಿಂಗ್ ಮಾಡಿರ್ತಾರೆ. ಅವರೆಲ್ಲ ಯಾರು ಹೇಳೋದಿಲ್ಲ. ಓಕೆ, ಅಂದರೆ ಕೆಲವರು ಅದು ಹೇಳಿದರೆ ಬೇರೆಯವ್ರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳೋದಿಲ್ಲ. ಓಕೆ, ಹಾಗಾಗಿ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಇಟ್ಟರೆ ಅದು ಹೇಳೋದೇ ಇಲ್ಲ. ಅಂಥದ್ರಲ್ಲಿ ನಮಗೆ ಗೊತ್ತಾಗೋದು ಹೇಗೆ ಅಲ್ವಾ? ಹಾಗಾಗಿ ಗೊತ್ತಿರೋರು ಗೊತ್ತಿಲ್ಲದಿರೋರು ಹೇಳಬೇಕಾಗುತ್ತೆ. ಸದ್ಯಕ್ಕೆ ನಾನು ನಿಮಗೆ ಇನ್ವೆಸ್ಟ್ಮೆಂಟನ್ನು ಬೇಗನೆ ಸ್ಟಾರ್ಟ್ ಮಾಡಿ ಅಂತ ಹೇಳಲ್ಲ, ಒಂದು ವರ್ಷ ಎರಡು ವರ್ಷ ಕಲೀರಿ, ಗೊತ್ತಿಲ್ಲದಿರೋರಿಗೆ ಕಲೀರಿ ಅಂತ ಹೇಳ್ತಿದ್ದೀನಿ. ಅದರಲ್ಲಿ ಯಾರು ಬೇಜಾರು ಮಾಡ್ಕೋಬೇಡಿ. ಗೊತ್ತಿರೋರು ಯಾರೇ ಇದ್ದರೂ ನೀವು ಇನ್ನೂ ಹೆಚ್ಚು ಕಲೀರಿ ಅಂತ ಹೇಳ್ತೀನಿ. ಯಾಕಂದರೆ ಸ್ಟಾಕ್ ಮಾರ್ಕೆಟ್ ಅನ್ನೋದು ಸಮುದ್ರ ಇದ್ದಂಗೆ ಅಂತ ಹೇಳ್ತಾರೆ. ಏನೇ ಕಲ್ತರೂ ಅದೊಂದು ಒಂದು ಪರ್ಸೆಂಟ್ ಕೂಡ ನಾವು ಕಲಿಯಲ್ಲ, ಅಷ್ಟೊಂದು ದಿನ ದಿನ ಬೆಳವಣಿಗೆ ಆಗ್ತಾನೇ ಇರುತ್ತೆ. ಓಕೆ, ಹಾಗಾಗಿ ಸ್ನೇಹಿತರೆ ವಿಡಿಯೋಗಳನ್ನ ನೋಡ್ತಾ ಇರಿ, ನಿಮಗೆ ಉಪಯುಕ್ತವಾದ ಮಾಹಿತಿಗಳನ್ನು ನೀಡ್ತಾ ಇರ್ತೀನಿ. ಈಗ ಸದ್ಯಕ್ಕೆ ನಾನು ರಿಲಯನ್ಸು, ಟಿ ಸಿ ಎಸ್ಸು, ಈಗ ಎಚ್ ಡಿ ಎಫ್ ಸಿ ಈಗ ಇತ್ತೀಚಿನ ವಿಡಿಯೋಗಳಲ್ಲಿ ಹೇಳಿರುವಂಥದ್ದು. ಇನ್ನು ನಾನು ನಿಫ್ಟಿ ಫಿಫ್ಟಿಯಲ್ಲಿರುವಂಥ ಎಲ್ಲ ಸ್ಟಾಕ್ಗಳ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಮುಂದೆ ಇದ್ರ ಜೊತೆಗೆ ಅಡಿಷ್ನಲ್ ಕೆಲವು ವಿಚಾರಗಳನ್ನ ಕೂಡ ನಾನು ಮಾತಾಡ್ತೀನಿ. ಓಕೆ, ನಮ್ಮ ಈಗ ನನ್ನ ಕೋರ್ಸ್ನಲ್ಲಿ ಕೆಲವೊಂದು ಕಂಟೆಂಟ್ಗಳನ್ನ ನಾನು ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಇದೆ.
ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ಕೂಡ ಯೂಟ್ಯೂಬ್ನಲ್ಲಿ ನಾನು ಹಾಕ್ತಾ ಹೋಗ್ತೀನಿ. ಸದ್ಯಕ್ಕೆ ಈಗ ನಾವು ಸ್ಟಾಕಲ್ಲಿ ಯಾವ ಥರ ಅದು ಇರುತ್ತೆ ಅನ್ನೋದನ್ನು ನೋಡುವಂಥದ್ದು. ನೋಡಿ, ಇದೆಲ್ಲ ಈ ಚಾರ್ಟಲ್ಲಿ ನಾವು ಬೇಕಾದಷ್ಟು ವಿಚಾರಗಳಿದೆ. ಇದರಲ್ಲಿ ಎಲ್ಲ ನನಗೂ ಕೂಡ ಇದೆಲ್ಲ ಗೊತ್ತಿಲ್ಲ. ನಾನು ಯೂಟ್ಯೂಬ್ನಲ್ಲಿ ಅಲ್ಲಿ ಇಲ್ಲಿ ಮತ್ತು ನಾನು ಕೋರ್ಸ್ ಮಾಡಿದ್ದೀನಿ, ಅಲ್ಲಿ ಸ್ವಲ್ಪ ಕೆಲವೊಂದು ಕಲ್ತ್ಕೊಂಡಿದ್ದೀನಿ. ಆದರೆ ಎಲ್ಲವೂ ನನಗೆ ಕೆಲವು ಸಲ ಅನಿಸುತ್ತೆ ಎಲ್ಲವೂ ಇದರಲ್ಲಿ ಅಗತ್ಯ ಇಲ್ಲ. ಓಕೆ, ಎಲ್ಲ ಇದರಲ್ಲಿ ಅಗತ್ಯ ಇಲ್ಲ, ಕೆಲವೊಂದು ನಮಗೆ ಬೇಕಾಗುತ್ತೆ. ಆದರೆ ತುಂಬ ಅನಾಲಿಸಿಸ್ ಮಾಡಿ ದುಡ್ಡು ಹಾಕೋರು ಇದ್ದಾರೆ, ಸ್ವಲ್ಪ ವಿಷಯ ತಿಳ್ಕೊಂಡು ಹಾಕೋರು ಇದ್ದಾರೆ. ಸದ್ಯಕ್ಕೆ ನಾವೀಗೇನು ದುಡ್ಡು ಹಾಕ್ತಾ ಇಲ್ಲ. ಹಾಕಿದಾಗ ನಮಗೆ ಅದ್ರ ರಿಸ್ಕ್ ಗೊತ್ತಾಗುತ್ತೆ ಏನು ಏನು ಅಂತೇಳಿ. ದುಡ್ಡು ಹಾಕಿದ ಮೇಲೆ ಗೊತ್ತಾಗೋದು. ಓಕೆ, ಸದ್ಯಕ್ಕೆ ಎಲ್ಲರೂ ಕಲೀರಿ. ಹಾಗೆಯೇ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಹಾಕಿ. ಆ ಆ ಡೌಟ್ಗಳ ವಿಚಾರ ನನಗೆ ಗೊತ್ತಿದ್ದರೆ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.